ಸಿದ್ಧಾರ್ಥ್ ಮತ್ತು ಅಂಜಲಿಯ ರೋಮ್ಯಾಂಟಿಕ್ ಪ್ರೇಮ ಕಥೆ ಭಾಗ ಇಪ್ಪತ್ತೈದು. ರತ್ನಿ ಎಲ್ಲರ ಎದುರು ಸಿದ್ಧಾರ್ಥ್ ಮತ್ತು ಅಂಜಲಿಯ ವಿಚಾರವನ್ನು ಹೇಳಿ ದೊಡ್ಡ ಬಾಂಬನ್ನೇ ಸಿಡಿಸಿದ್ದಳು. ಎಲ್ಲರಿಗೂ ಸಿದ್ಧಾರ್ಥ್ ಮತ್ತು ಅಂಜಲಿಯ ಪ್ರೀತಿಯ ವಿಚಾರ ಗೊತ್ತಿದೆ ಎಂದುಕೊಂಡು ರತ್ನಿ ತಿಳಿದಿದ್ದಳು. ಆದರೆ ಗಿರಿಜಾರವರಿಗೆ ಮಾತ್ರ ಈ ವಿಚಾರ ಗೊತ್ತಿಲ್ಲವೆಂದು ರತ್ನಿಗೆ ತಿಳಿದಿಲ್ಲ. ರತ್ನಿ ವಿಷಯ ತಿಳಿಸಿದ ತಕ್ಷಣ ಗಿರಿಜಾರವರು ಶಾಕ್ ನಿಂದ ಏನೂ ಹೇಳದೆ ಸುಮ್ಮನೆ ಕುಳಿತು ಬಿಟ್ಟರು. ಚಂಚಲ ಮತ್ತು ರಮೇಶ್ ತಲೆ ಮೇಲೆ ಕೈ ಹೊತ್ತು ಕುಳಿತು ಬಿಟ್ಟರೆ ಅಂಜಲಿ ಮತ್ತು ಸಿದ್ಧಾರ್ಥ್ ಗಾಬರಿಯಿಂದ ಅವರ ಅತ್ತೆಯನ್ನೇ ನೋಡುತ್ತಿದ್ದಾರೆ. ಇನ್ನ ಮೋಹನ್ ರವರು ಉಗುಳು ನುಂಗುತ್ತಾ ತನ್ನ ತಂಗಿಗೆ ಎಲ್ಲಿ ಆಘಾತವಾಗುತ್ತದೆ ಎಂದು ತನ್ನ ತಂಗಿಯನ್ನು ನೋಡುತ್ತಾ ಕುಳಿತು ಬಿಟ್ಟಿದ್ದಾರೆ. ಒಬ್ಬೊಬ್ಬರು ಒಂದೊಂದು ರೀತಿ ಮುಖ ಮಾಡುತ್ತಾ ಕುಳಿತಿರುವುದನ್ನು ನೋಡಿದ ರತ್ನಿ ಯಾಕೆ ಎಲ್ಲ ಹೀಗೆ ಕುಳಿತಿದ್ದೀರಾ ಎಂದು ಕೇಳುತ್ತಾಳೆ. ಚಂಚಲ ರತ್ನಿಯ ಕಿವಿಯ ಬಳಿ ಬಾಗಿ ರತ್ನಿ, ಅಂಜಲಿ ಮತ್ತು ಸಿದ್ಧಾರ್ಥ್ ಪ್ರೀತಿಸುತ್ತಿರುವ ವಿಚಾರ ನನ್ನ ಅಮ್ಮನಿಗೆ ಗೊತ್ತಿರಲಿಲ್ಲ, ಈಗ ನೀನು ಹೇಳಿ ಎಡವಟ್ಟು ಮಾಡಿದೆ ಎನ್ನುತ್ತಾಳೆ ಚಂಚಲ. ಅಯ್ಯೋ ಇದು ಮೋಸ ಅಲ್ಲವಾ, ಎಲ್ಲರಿಗೂ ವಿಚಾರ ಗೊತ್ತು ತಾನೆ, ಅವರಿಗೆ ಮಾತ್ರ ಯಾಕೆ ಸಿದ್ದು ಅಣ್ಣ ಅಂಜಲಿ ವಿಷಯ ಹೇಳಿಲ್ಲ, ಎಲ್ಲರೂ ಗುಟ್ಟು ಮಾಡಿ ಅವರಿಗೆ ಮೋಸ ಮಾಡುತ್ತಿದ್ದೀರಾ ಎಂದು ಸಹಜವಾಗಿ ಹೇಳುತ್ತಾಳೆ ರತ್ನಿ. ಅವಳ ಮಾತಿಗೆ ಎಲ್ಲರೂ ತಲೆ ಚಚ್ಚಿಕೊಳ್ಳುವಂತಾಯಿತು. ಆದರೆ ರತ್ನಿಗೆ ಹೇಗೆ ಗೊತ್ತಾಗಬೇಕು ಎಲ್ಲರೂ ಗಿರಿಜಾರವರ ಆರೋಗ್ಯದ ದೃಷ್ಟಿಯಿಂದ ವಿಷಯವನ್ನು ತಿಳಿಸಿಲ್ಲವೆಂದು. ಗಿರಿಜಾರವರು ಮೌನದಿಂದ ಕುಳಿತಿರುವುದನ್ನು ನೋಡಿದ ಮೋಹನ್ ರವರು ತಂಗಿಯ ಭುಜ ಅಲ್ಲಾಡಿಸಿ ಗಿರಿಜಾ ಎಂದು ಮೆತ್ತಗೆ ಕೂಗುತ್ತಾರೆ. ಎಚ್ಚರವಾದ ಗಿರಿಜಾರವರು ಎಲ್ಲರ ಮುಖ ನೋಡಿ ಅಣ್ಣ ಈ ಹುಡುಗಿ ಹೇಳುತ್ತಿರುವುದು ನಿಜನಾ ಎಂದು ಕೇಳುತ್ತಾಳೆ. ಅಯ್ಯೋ ನಾನು ಹೇಳುತ್ತಿರುವುದು ನಿಜಾನೇ, ಎಲ್ಲೋ ನೀವು ತುಂಬಾ ಸ್ಟ್ರಿಕ್ಟ್ ಏನೋ ಅದಕ್ಕೆ ಇವರು ನಿಮ್ಮ ಬಳಿ ವಿಚಾರವನ್ನು ಮುಚ್ಚಿಟ್ಟಿದ್ದಾರೆ, ಬೇಕಾದರೆ ಕೇಳಿ ಈ ವಿಚಾರ ಎಲ್ಲರಿಗೂ ಗೊತ್ತು ಎಂದು ರತ್ನಿ ಸುಮ್ಮನೆ ಕೂರದೆ ಮತ್ತೆ ಮಾತನಾಡುತ್ತಾಳೆ. ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳದೆ ಸುಮ್ಮನೆ ಮಾತನಾಡುತ್ತಿದ್ದ ರತ್ನಿಯ ಮೇಲೆ ಸಿದ್ಧಾರ್ಥ್ಗೆ ಸಣ್ಣ ಕೋಪ ಬರುತ್ತದೆ. ರತ್ನಿ, ಪರಿಸ್ಥಿತಿ ಅರ್ಥ ಮಾಡಿಕೊಳ್ಳದೆ ಇನ್ನೊಂದು ಮಾತು ನೀನು ಆಡಿದರೂ ನಾನು ನಿನ್ನ ಜೊತೆ ಮಾತನಾಡುವುದಿಲ್ಲ ಅಷ್ಟೇ, ಸುಮ್ಮನೆ ಕೂರು ಎಂದು ರೇಗುತ್ತಾನೆ ಸಿದ್ಧಾರ್ಥ್. ರತ್ನಿಗೆ ಸಿದ್ಧಾರ್ಥ್ನ ಗಂಭೀರ ಮುಖ ನೋಡಿ ನಾನು ಏನೋ ಎಡವಟ್ಟು ಮಾಡಿದ್ದೇನೆ, ಅದಕ್ಕೆ ಸಿದ್ದು ಅಣ್ಣ ನನ್ನನ್ನು ರೇಗುತ್ತಿದ್ದಾರೆ ಎಂದು ಸುಮ್ಮನೆ ಕೂರುತ್ತಾಳೆ. ಸಿದ್ದು, ಸುಮ್ಮನೆ ಏಕೆ ಆ ಹುಡುಗಿಗೆ ನೀನು ರೇಗುವುದು, ನೀನು ಅಂಜಲಿ ಇಬ್ಬರು ಪ್ರೀತಿಸುತ್ತಿದ್ದೀರಾ ಎಂದು ಮತ್ತೆ ಗಂಭೀರವಾಗಿ ಕೇಳುತ್ತಾರೆ ಗಿರಿಜಾರವರು. ಸಿದ್ಧಾರ್ಥ್ ಎದ್ದು ಬಂದು ತನ್ನ ಅತ್ತೆಯ ಮುಂದೆ ಮಂಡಿ ಊರಿ ಕುಳಿತು ಅತ್ತೆ ಅದೇನೆಂದರೆ ಎಂದು ರಾಗ ತೆಗೆಯುತ್ತಾನೆ. ನಾನು ಕೇಳಿದ ಪ್ರಶ್ನೆಗೆ ಮೊದಲು ಉತ್ತರ ಕೊಡು ಸಿದ್ದು, ನೀನು ಅಂಜಲಿ ಇಬ್ಬರು ಪ್ರೀತಿಸುತ್ತಿದ್ದೀರಾ ಎಂದು ಮತ್ತೆ ಪ್ರಶ್ನೆ ಮಾಡುತ್ತಾರೆ ಗಿರಿಜಾರವರು. ಸಿದ್ದು ಹೌದು ಎಂದು ತಲೆ ಆಡಿಸುತ್ತಾನೆ.
ಈ ವಿಷಯ ನನ್ನೊಬ್ಬಳಿಗೆ ಬಿಟ್ಟು ಎಲ್ಲರಿಗೂ ಗೊತ್ತಾ ಎಂದು ಕೇಳುತ್ತಾರೆ ಗಿರಿಜಾರವರು. ಎಲ್ಲರೂ ಹೌದು ಎಂದು ತಲೆ ಆಡಿಸುತ್ತಾರೆ. ಗಿರಿಜಾರವರು ಏನೂ ಮಾತನಾಡದೆ ಸುಮ್ಮನೆ ಎದ್ದು ತಮ್ಮ ರೂಮಿಗೆ ಹೋಗಿ ಬಾಗಿಲನ್ನು ಹಾಕಿಕೊಳ್ಳುತ್ತಾರೆ. ಗಿರಿಜಾರವರು ಬಾಗಿಲು ಹಾಕಿದ ತಕ್ಷಣ ಸಿದ್ಧಾರ್ಥ್ ಅವರ ಹಿಂದೆನೇ ಹೋಗಿ ಅತ್ತೆ ಪ್ಲೀಸ್ ಬಾಗಿಲು ತೆಗೆಯಿರಿ, ದಯವಿಟ್ಟು ಮಾತನಾಡಿ, ಈ ರೀತಿ ಮೌನವಾಗಿ ಇರಬೇಡಿ, ನನಗೆ ತುಂಬಾ ಭಯವಾಗುತ್ತದೆ ಎಂದು ಬಾಗಿಲನ್ನು ತಟ್ಟುತ್ತಾನೆ. ಅವನ ಜೊತೆಯಲ್ಲಿ ಮೋಹನ್ ರವರು ಮತ್ತು ಚಂಚಲರವರು ಕೂಡ ಬಾಗಿಲನ್ನು ತಟ್ಟುತ್ತಾ ಗಿರಿಜಾ ದಯವಿಟ್ಟು ಬಾಗಿಲು ತೆಗೆಯಮ್ಮ, ನಾನು ಈ ವಿಚಾರವನ್ನು ನಿನಗೆ ಮೊದಲೇ ತಿಳಿಸಬೇಕಾಗಿತ್ತು, ಆದರೆ ನಾನೇ ತಡ ಮಾಡಿದೆ, ಎಲ್ಲವನ್ನು ನಿಧಾನವಾಗಿ ವಿವರಿಸುತ್ತೇನೆ, ದಯವಿಟ್ಟು ಬಾಗಿಲು ತೆಗೆಯಮ್ಮ ಎನ್ನುತ್ತಾರೆ ಮೋಹನ್ ರವರು. ಅಮ್ಮ ಪ್ಲೀಸ್ ಬಾಗಿಲು ತೆಗಿ, ಏನಾಯಿತು ಎಂದು ಹೇಳುತ್ತೇವೆ, ಪ್ಲೀಸ್ ಬಾಗಿಲು ತೆಗಿ ಎನ್ನುತ್ತಾಳೆ ಚಂಚಲ. ಅಂಜಲಿಗೆ ಏನು ಮಾಡಬೇಕು ಅಂತ ತಿಳಿಯದೆ ಅಳುತ್ತಾ ನಿಂತು ಬಿಡುತ್ತಾಳೆ. ರತ್ನಿ ಅಯ್ಯೋ ನಾನು ಏನೋ ದೊಡ್ಡ ಎಡವಟ್ಟೆ ಮಾಡಿದ್ದೀನಿ ಅನಿಸುತ್ತಿದೆ. ಇಲ್ಲಿ ಅಂಜಲಿ ಬೇರೆ ಅಳುತ್ತಿದ್ದಾಳೆ, ಈ ಗಿರಿಜಮ್ಮ ಬೇರೆ ರೂಮಿಗೆ ಹೋಗಿ ಬಾಗಿಲು ಹಾಕಿಕೊಂಡು ಬಿಟ್ಟರು. ಅವರ ರೂಮಿನ ಬಾಗಿಲನ್ನು ಈ ಮೂರು ಜನ ಒಡೆದು ಹಾಕುವ ರೀತಿ ತಟ್ಟುತ್ತಿದ್ದಾರೆ. ಇಲ್ಲಿ ಏನಾಗುತ್ತಿದೆ ಎಂದು ನನಗೆ ಸರಿಯಾಗಿ ಗೊತ್ತಾಗುತ್ತಿಲ್ಲವಲ್ಲ. ಎಲ್ಲೋ ಅಂಜಲಿ ಈ ಮನೆ ಸೊಸೆಯಾಗಿ ಬರುವುದಕ್ಕೆ ಗಿರಿಜಮ್ಮನವರಿಗೆ ಇಷ್ಟವಿಲ್ಲವೇನೋ. ಅದಕ್ಕೆ ಇವರ್ಯಾರೂ ಅವರಿಗೆ ವಿಷಯವನ್ನು ಹೇಳಿರಲಿಲ್ಲವೇನೋ. ನಾನು ಸಿದ್ದು ಅಣ್ಣ ಮತ್ತು ಅಂಜಲಿಯ ಪ್ರೀತಿಯ ವಿಚಾರ ಹೇಳಿ ಎಡವಟ್ಟು ಮಾಡಿದ್ದೇನೆ ಅನ್ನಿಸುತ್ತದೆ. ಆದರೆ ನಮ್ಮ ಅಂಜಲಿಗೆ ಏನು ಕಡಿಮೆಯಾಗಿದೆ ಅಂತ ಇವರಿಗೆ ಒಪ್ಪಿಗೆ ಇಲ್ಲ. ಅಂಜಲಿ ಇವರ ಮನೆ ಸೊಸೆಯಾಗುವುದಕ್ಕೆ ಇವರು ಪುಣ್ಯ ಮಾಡಿರಬೇಕು. ಸಿದ್ದು ಅಣ್ಣನಿಗೆ ಇಷ್ಟ ಇದ್ದ ಮೇಲೆ ಈ ಅಮ್ಮನಿಗೆ ಏನು ಕಷ್ಟ ಎಂದು ರತ್ನಿ ಅಲ್ಲಿಯ ನಿಜವಾದ ವಿಚಾರವನ್ನು ತಿಳಿಯದೆ ತನ್ನ ಪಾಡಿಗೆ ತನ್ನ ಮನಸ್ಸಿನಲ್ಲಿಯೇ ಏನೇನೋ ಊಹೆಗಳನ್ನು ಮಾಡಿಕೊಳ್ಳುತ್ತಿದ್ದಾಳೆ. ಈಗ ಸಿದ್ದುವಿನ ಕೋಪ ರತ್ನಿಯ ಕಡೆ ತಿರುಗುತ್ತದೆ. ಮೊದಲೇ ಅತ್ತೆ ಎಂದರೆ ಪ್ರಾಣ ಬಿಡುವ ಸಿದ್ಧಾರ್ಥ್ ಅತ್ತೆ ಮೌನವಾಗಿ ರೂಮು ಸೇರಿದ್ದರಿಂದ ಅವನಿಗೆ ಅವರ ಮೌನವನ್ನು ಸಹಿಸುವುದಕ್ಕೆ ಆಗುತ್ತಿಲ್ಲ. ರತ್ನಿಯ ಬಳಿ ಬಂದ ಸಿದ್ಧಾರ್ಥ್ ರತ್ನಿ ನಿನಗೆ ಕಷ್ಟ ಎಂದು ನಮ್ಮನೆಗೆ ಬಂದು ಇಲ್ಲಿ ನಮ್ಮನ್ನು ಕಷ್ಟಕ್ಕೆ ಸಿಕ್ಕಿ ಹಾಕಿಸಿದೆಯಲ್ಲ. ನನ್ನ ಅತ್ತೆಗೆ ಏನಾದರೂ ಆದರೆ ನಾನು ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ನೀನು ಎಲ್ಲಿ ಇರುತ್ತೀಯೋ ಅಲ್ಲಿ ಒಂದು ಎಡವಟ್ಟು ಇರುತ್ತದೆ ಎಂದು ಹೇಳುತ್ತಿರುವಾಗ ಅಂಜಲಿ ಸರ್ ರತ್ನಿಗೆ ನೀವು ಏನೂ ಹೇಳಬೇಡಿ, ಅವಳಿಗೆ ಇಲ್ಲಿಯ ವಿಚಾರ ಏನೂ ಗೊತ್ತಿಲ್ಲ. ಇಲ್ಲಿಯ ವಿಚಾರಗಳು ರತ್ನಿಗೆ ಗೊತ್ತಿದ್ದರೆ ಅವಳು ಈ ರೀತಿ ಮಾಡುತ್ತಿರಲಿಲ್ಲ ಎನ್ನುತ್ತಾಳೆ ಅಂಜಲಿ. ಚಂಚಲ ಕೂಡ ಹೌದು ಸಿದ್ದು ನೀನು ರತ್ನಿಗೆ ಏನೂ ಹೇಳಬೇಡ, ಅವಳಿಗೆ ಏನು ಗೊತ್ತು ಇಲ್ಲಿಯ ವಿಚಾರಗಳು. ಸುಮ್ಮನೆ ನೀನು ಅವಳ ಮೇಲೆ ರೇಗಾಡಬೇಡ. ನಿನ್ನ ಮತ್ತು ಅಂಜಲಿಯ ವಿಷಯ ಇವತ್ತಿಲ್ಲವೆಂದರೆ ಯಾವತ್ತಾದರೂ ಅಮ್ಮನಿಗೆ ತಿಳಿಯಲೇಬೇಕಾಗಿತ್ತು. ಈಗ ರತ್ನಿಯ ಮುಖಾಂತರ ಇವತ್ತೇ ತಿಳಿದಿದೆ ಅಷ್ಟೇ ಎನ್ನುತ್ತಾಳೆ ಚಂಚಲ.
ಆದರೆ ಸಿದ್ಧಾರ್ಥ್ ಮಾತಿಗೆ ರತ್ನಿಯ ಕಣ್ಣುಗಳು ಆಗಲೇ ತುಂಬಿತ್ತು. ನನಗೆ ಕಷ್ಟ ಎಂದು ಇವರ ಮನೆಗೆ ಬಂದು ಇವರನ್ನು ಕಷ್ಟಕ್ಕೆ ಸಿಕ್ಕಿಸಿದ್ದೀನಿ. ಸಿದ್ದು ಅಣ್ಣ ಹೇಳಿರುವುದರಲ್ಲಿ ಏನೂ ತಪ್ಪಿಲ್ಲ. ನಾನೇ ಅತಿಯಾಗಿ ಮಾತನಾಡಿದೆ. ಜಾಸ್ತಿ ಸಲಹೆ ಪಡೆದುಕೊಂಡು ಬಿಟ್ಟೆ ನಾನು ಎಂದು ಕಣ್ಣು ತುಂಬಿ ನಿಲ್ಲುತ್ತಾಳೆ ರತ್ನಿ. ರತ್ನಿಯ ಕಣ್ಣೀರನ್ನು ನೋಡಿದ ಮೋಹನ್ ರವರು, ಫ್ರೆಂಡ್ ನೀನೇನು ಬೇಜಾರಾಗಬೇಡ ಸಿದ್ಧಾರ್ಥ್ಗೆ ಅವರ ಅತ್ತೆಯ ಮೇಲೆ ತುಂಬಾ ಪ್ರೀತಿ. ಅವನ ಅತ್ತೆ ಬೇಸರದಲ್ಲಿ ಮೌನವಾಗಿ ರೂಮು ಸೇರಿದರು ಎಂದು ನಿನ್ನ ಮೇಲೆ ಕೂಗಾಡುತ್ತಿದ್ದಾನೆ ಅಷ್ಟೇ ಎನ್ನುತ್ತಾರೆ ಮೋಹನ್ ರವರು. ಅಯ್ಯೋ ಬೇಸರ ಏನು ಇಲ್ಲ ಸರ್. ಇಲ್ಲಿನ ವಿಚಾರವನ್ನು ಸರಿಯಾಗಿ ತಿಳಿಯದೆ ನಾನೇ ಅತಿಯಾಗಿ ಮಾತನಾಡಿಬಿಟ್ಟೆ. ಸಿದ್ದು ಅಣ್ಣ ಹೇಳಿದ್ದರಲ್ಲಿ ಏನೂ ತಪ್ಪಿಲ್ಲ. ಹಸಿವು ಎಂದು ನಿಮ್ಮ ಬಳಿ ಹೇಳಿದ್ದಕ್ಕೆ ನನ್ನ ಹೊಟ್ಟೆ ತುಂಬಾ ಊಟ ಕೊಟ್ಟಿರಿ. ಆದರೆ ಬದಲಿಗೆ ನಾನು ನಿಮ್ಮ ಮನೆಯ ನೆಮ್ಮದಿಯನ್ನು ಕೆಡಿಸಿದ್ದೇನೆ ಅನಿಸುತ್ತಿದೆ. ನಾನು ಗಿರಿಜಮ್ಮನ ಜೊತೆ ಮಾತನಾಡಿ ಕ್ಷಮೆ ಕೇಳುತ್ತೇನೆ ಎಂದು ಗಿರಿಜಾರವರ ರೂಮ್ ಬಳಿ ಹೋಗಿ ಅವರ ಬಾಗಿಲನ್ನು ತಟ್ಟುತ್ತಾ, ಅಮ್ಮ ದಯವಿಟ್ಟು ಬಾಗಿಲು ತೆಗೆಯಿರಿ. ನೀವು ಏನೂ ಮಾತನಾಡದೆ ಸುಮ್ಮನೆ ರೂಮಿಗೆ ಸೇರಿದರೆ ಇಲ್ಲಿ ಎಲ್ಲರಿಗೂ ಭಯವಾಗುವುದಿಲ್ಲವೇ? ನಿಮಗೆ ನನ್ನ ಮೇಲೆ ಕೋಪವಿದ್ದರೆ ಬೇಕಾದರೆ ನನಗೆ ಎರಡು ಏಟು ಹೊಡೆದು ಬಿಡಿ. ಆದರೆ ದಯವಿಟ್ಟು ಬಾಗಿಲು ತೆಗೆಯಿರಿ ಅಮ್ಮ. ಇಷ್ಟು ಹೊತ್ತು ಸಂತೋಷದಿಂದ ಇದ್ದ ಈ ಮನೆ ಈಗ ದುಃಖದಿಂದ ಕೂಡಿದೆ. ನಾನು ಬಂದಾಗ ನನ್ನ ನೋಡಿ ಎಲ್ಲರ ಕಣ್ಣಲ್ಲೂ ಕಂಡ ಸಂತೋಷ ಈಗ ಯಾರ ಕಣ್ಣಲ್ಲೂ ಇಲ್ಲ ಅಮ್ಮ. ಅದನ್ನು ನಾನೇ ಹಾಳು ಮಾಡಿಕೊಂಡೆ ಅನ್ನಿಸುತ್ತಿದೆ. ಇಲ್ಲಿಗೆ ನಾನು ಬರಲೇಬಾರದಾಗಿತ್ತು. ನಾನು ಮನೆ ಬಿಟ್ಟು ಬರುವಾಗ ಎಲ್ಲಿಗೆ ಹೋಗಲಿ ಎಂದು ಯೋಚನೆ ಮಾಡುವಾಗ ನನ್ನ ಕಣ್ಣ ಮುಂದೆ ಬಂದಿದ್ದು ಸಿದ್ಧಾರ್ಥ್ ಅಣ್ಣ. ಅದಕ್ಕೆ ಇಲ್ಲಿಗೆ ಬಂದು ಬಿಟ್ಟೆ. ಆದರೆ ಈಗ ಅನ್ನಿಸುತ್ತಿದೆ ನಾನು ಇಲ್ಲಿ ಬಂದು ತಪ್ಪು ಮಾಡಿದೆ ಎಂದು. ಇದಕ್ಕೆಲ್ಲ ನಾನೇ ಕಾರಣ ಎಂದು ಸಿದ್ದು ಅಣ್ಣ ಹೇಳುತ್ತಿದ್ದಾನೆ. ನಾನು ವಾಪಸ್ಸು ನಮ್ಮ ಊರಿಗೆ ಹೋಗಿಬಿಡುತ್ತೇನೆ ಅಮ್ಮ. ಹೋಗುವುದಕ್ಕಿಂತ ಮುಂಚೆ ದಯವಿಟ್ಟು ಬಾಗಿಲು ತೆಗೆಯಮ್ಮ ಎಂದು ಕಣ್ಣು ತುಂಬಿಕೊಂಡು ರತ್ನಿ ರೂಮಿನ ಬಾಗಿಲ ಮುಂದೆ ಮಾತನಾಡುತ್ತಿದ್ದರೆ ಸಿದ್ಧಾರ್ಥ್ಗೆ ಸಂಕಟವಾಗುತ್ತಿರುತ್ತದೆ. ಗಿರಿಜಾರವರು ಸಡನ್ನಾಗಿ ಬಾಗಿಲು ತೆಗೆದು ರತ್ನಿಯ ಮುಂದೆ ಬಂದು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು, ಯಾಕಮ್ಮ ರತ್ನಿ ನೀನು ಅಳುವುದು? ನಿನ್ನಿಂದ ನನಗೇನು ಬೇಜಾರಿಲ್ಲ ಮಗಳೇ. ಇವರೆಲ್ಲ ನನಗೆ ವಿಷಯವನ್ನು ಮುಚ್ಚಿಟ್ಟರು ಎಂದು ಬೇಜಾರಿಂದ ರೂಮು ಸೇರಿದೆ ಅಷ್ಟೇ. ನಿನ್ನ ಮೇಲೆ ನನಗೇಕೆ ಕೋಪ ಎನ್ನುತ್ತಾರೆ ಗಿರಿಜಾರವರು. ಗಿರಿಜಾರವರು ಬಾಗಿಲು ತೆಗೆದು ಬಂದಿದ್ದಕ್ಕೆ ಎಲ್ಲರಿಗೂ ನೆಮ್ಮದಿಯಾಗುತ್ತದೆ. ಅಬ್ಬಾ ಎಂದು ರತ್ನಿ ಕಣ್ಣೀರು ಒರೆಸಿಕೊಂಡು ನಿಜವಾಗಲೂ ನಿಮಗೆ ನನ್ನ ಮೇಲೆ ಕೋಪ ಇಲ್ಲ ತಾನೇ ಎನ್ನುತ್ತಾಳೆ.
ಇಲ್ಲ ಎಂದು ರತ್ನಿಯ ತಲೆ ಸವರುತ್ತಾರೆ ಗಿರಿಜಾರವರು. ಅಮ್ಮ ನಾನು ಒಂದು ಮಾತು ಕೇಳುತ್ತೇನೆ ಬೇಜಾರಾಗಬೇಡಿ ಎನ್ನುತ್ತಾಳೆ ರತ್ನಿ. ಏನು ಹೇಳು ಮಗಳೇ, ನಿನ್ನ ಮಾತಿನಿಂದ ನನಗೇಕೆ ಬೇಜಾರಾಗುತ್ತದೆ? ನೀನು ಸುಳ್ಳು ಹೇಳುವವಳಲ್ಲ, ಮನಸ್ಸಿನಲ್ಲಿ ಇರುವುದನ್ನೇ ನೇರವಾಗಿ ಹೇಳುವ ಹುಡುಗಿ ಎಂದು ನನಗೆ ಗೊತ್ತಾಗಿದೆ ಎನ್ನುತ್ತಾರೆ ಗಿರಿಜಾರವರು. ಅದು ನಮ್ಮ ಅಂಜಲಿ ತುಂಬಾ ಒಳ್ಳೆಯ ಹುಡುಗಿ, ಈ ಮನೆಗೆ ತಕ್ಕ ಸೊಸೆಯಾಗುತ್ತಾಳೆ. ಸಿದ್ದು ಅಣ್ಣನಿಗೆ ತುಂಬಾ ಒಳ್ಳೆಯ ಜೋಡಿ. ತುಂಬಾ ಮೃದು ಸ್ವಭಾವದ ಹುಡುಗಿ ಅವಳು. ನನ್ನ ಹಾಗೆ ಯಾರ ಜೊತೆನೂ ಜಗಳವಾಡುವುದಿಲ್ಲ. ನನ್ನ ಹಾಗೆ ಹೆಚ್ಚು ಮಾತನಾಡಿ ಬೇರೆಯವರ ತಲೆ ತಿನ್ನುವುದಿಲ್ಲ. ಈ ಮನೆ ಸೊಸೆಯಾಗಿ ಬರುವುದಕ್ಕೆ ಅವಳಿಗೆ ಅವಕಾಶ ಮಾಡಿಕೊಡಿ ಎನ್ನುತ್ತಾಳೆ ರತ್ನಿ. ರತ್ನಿಯ ಕೆನ್ನೆ ತಟ್ಟಿದ ಗಿರಿಜಾರವರು ಇಲ್ಲಿ ಎಲ್ಲರೂ ಕಳ್ಳರೇ ರತ್ನಿ. ನಿನಗೆ ಇಲ್ಲಿ ನಡೆದಿರುವ ವಿಚಾರ ಸರಿಯಾಗಿ ಗೊತ್ತಿಲ್ಲ ರತ್ನಿ. ಎಲ್ಲರೂ ನನಗೆ ನಂಬಿಸಿ ಮೋಸ ಮಾಡಿದ್ದಾರೆ ರತ್ನಿ. ಎಲ್ಲರನ್ನು ನಾನು ವಿಚಾರಿಸಿಕೊಳ್ಳುತ್ತೇನೆ. ನೀನು ರೆಸ್ಟ್ ಮಾಡು ಮಗಳೇ ಎನ್ನುತ್ತಾರೆ ಗಿರಿಜಾರವರು. ರತ್ನಿ ಆಯಿತು ಎಂದು ತಲೆ ಆಡಿಸಿ ಸೈಡಿಗೆ ಹೋಗಿ ನಿಲ್ಲುತ್ತಾಳೆ. ನಂತರ ಗಿರಿಜಾರವರು ಸಿದ್ಧಾರ್ಥ್ ಮುಂದೆ ಬಂದು ಸಿದ್ಧಾರ್ಥ್ ಕೆನ್ನೆಗೆ ಬೀಸಿ ಒಂದು ಹೊಡೆಯುತ್ತಾರೆ. ಸಿದ್ಧಾರ್ಥ್ಗೆ ಹೊಡೆದಿದ್ದಕ್ಕೆ ಎಲ್ಲರಿಗೂ ಆಶ್ಚರ್ಯ. ಅಮ್ಮ ಏನು ಮಾಡ್ತಿದ್ದೀಯಾ ಎಂದು ಬಂದ ಚಂಚಲ ಕೆನ್ನೆಗೂ ಕೂಡ ಏಟು ಬೀಳುತ್ತದೆ. ಇಬ್ಬರು ಕೆನ್ನೆಯ ಮೇಲೆ ಕೈ ಇಟ್ಟುಕೊಂಡು ಸುಮ್ಮನೆ ನಿಲ್ಲುತ್ತಾರೆ. ಅಂಜಲಿ ಅಳುತ್ತಾ ಸುಮ್ಮನೆ ನಿಂತಿದ್ದರೆ ರಮೇಶ್ ಚಂಚಲಾಗೆ ಅವರ ಅಮ್ಮ ಹೊಡೆದರು ಎಂಬ ಬೇಜಾರಿಂದ ಸಂಕಟ ಪಡುತ್ತಿರುತ್ತಾನೆ. ಮೋಹನ್ರವರು ಸುಮ್ಮನೆ ನಿಂತು ಬಿಟ್ಟಿದ್ದಾರೆ. ಈಗ ಹೇಳಿ ಏನು ನಿಮ್ಮ ಸಮಸ್ಯೆ? ಯಾಕೆ ವಿಷಯವನ್ನು ನನ್ನ ಬಳಿ ಮುಚ್ಚಿಟ್ಟು ಏನು ಸಾಧಿಸಬೇಕು ಎಂದುಕೊಂಡಿದ್ದೀರಾ ಎಂದು ಏರು ಧ್ವನಿಯಲ್ಲಿ ಕೇಳುತ್ತಾರೆ ಗಿರಿಜಾರವರು. ಇಬ್ಬರು ಏನು ಮಾತನಾಡದೆ ಸುಮ್ಮನೆ ಕೆನ್ನೆಯ ಮೇಲೆ ಕೈ ಇಟ್ಟು ಗಿರಿಜಾರವರನ್ನೇ ನೋಡುತ್ತಿದ್ದಾರೆ. ಈಗ ಹೇಳುತ್ತೀರಾ ಇಲ್ಲ ಇನ್ನೊಂದು ಏಟು ಕೊಡಲಾ ಎಂದು ಕೈ ಎತ್ತುತ್ತಾರೆ ಗಿರಿಜಾರವರು.
ಅಮ್ಮ ಹೊಡೆಯಬೇಡಮ್ಮ, ತುಂಬಾ ನೋವಾಗುತ್ತೆ. ಸಿದ್ದು ಅಂಜಲಿ ಇಬ್ಬರೂ ಪ್ರೀತಿಸುತ್ತಿರುವುದು ನಿಜವೇ. ಆದರೆ ಈ ವಿಷಯವನ್ನು ಹೇಳಲು ಸರಿಯಾದ ಸಮಯ ಸಿಗಲಿಲ್ಲ ಅಷ್ಟೇ ಎನ್ನುತ್ತಾಳೆ ಚಂಚಲ. ಸಿದ್ದು ಅಂಜಲಿ ಪ್ರೀತಿಸುತ್ತಿದ್ದರೆ ನೀನು ಸಿದ್ದು ಯಾಕೆ ಎಂಗೇಜ್ಮೆಂಟ್ ಮಾಡಿಕೊಂಡರಿ ಎಂದು ಕೇಳುತ್ತಾರೆ ಗಿರಿಜಾರವರು. ಅದಕ್ಕೆ ನೀನೇ ಕಾರಣ ಎನ್ನುತ್ತಾಳೆ ಚಂಚಲ. ಏನು ನಾನು ಕಾರಣನಾ ಎಂದು ಕೇಳುತ್ತಾರೆ ಗಿರಿಜಾರವರು. ಹೌದು ನೀನೇ ಕಾರಣ. ಸಿದ್ದು ತನ್ನ ಪ್ರೀತಿಯನ್ನು ನಿನ್ನ ಹತ್ತಿರ ಹೇಳದೆ ಇರುವುದೇ ನಿನ್ನ ಕಾರಣದಿಂದ ಎನ್ನುತ್ತಾಳೆ ಚಂಚಲ. ಸರಿಯಾಗಿ ಬಿಡಿಸಿ ಹೇಳಿದರೆ ಸರಿ, ಇಲ್ಲ ಎಂದರೆ ನಾನು ಏನು ಮಾಡುತ್ತೇನೆ ಗೊತ್ತಿಲ್ಲ ಎಂದು ಗದರುತ್ತಾರೆ ಗಿರಿಜಾರವರು. ಇನ್ನೇನಮ್ಮ ಎಲ್ಲ ನಿನ್ನಿಂದಾನೆ. ನಿನಗೆ ಹಾರ್ಟ್ ಅಟ್ಯಾಕ್ ಆದಾಗ ನಾವಿಬ್ಬರು ಅಲ್ಲಿಗೆ ಬಂದಾಗ ನಮ್ಮಿಬ್ಬರ ಮದುವೆಯನ್ನು ನೀನು ಬಲವಂತದಿಂದ ಫಿಕ್ಸ್ ಮಾಡಿದೆ. ಇಬ್ಬರಿಗೂ ಒಪ್ಪಿಗೆ ಇಲ್ಲದೆ ನಿನಗೋಸ್ಕರ ಆಯ್ತು ಎಂದು ಒಪ್ಪಿಕೊಂಡೆವು. ನಂತರ ಆಪರೇಷನ್ ಮಾಡಿಸಿಕೊ ಎಂದಾಗ ನಾನು ನಿಮ್ಮಿಬ್ಬರ ಎಂಗೇಜ್ಮೆಂಟ್ ನೋಡಿದ ಮೇಲೆ ನಾನು ಆಪರೇಷನ್ ಮಾಡಿಸಿಕೊಳ್ಳುತ್ತೇನೆ ಎಂದು ಕಂಡೀಷನ್ ಹಾಕಿದೆ. ಎಷ್ಟು ಹೇಳಿದರೂ ಕೇಳದೆ ನೀನು ಹಠ ಮಾಡಿದೆ. ಆಪರೇಷನ್ ಮಾಡಿಸಿಕೊಳ್ಳದೆ ಸುಮ್ಮನೆ ಇದ್ದೆ.
ನಾವು ಇನ್ನೇನು ಮಾಡಬೇಕಾಗಿತ್ತು? ಆ ಕ್ಷಣ ನಮಗೆ ನೀನು ಮುಖ್ಯವಾಗಿದ್ದೆ. ಅದಕ್ಕೆ ಎಂಗೇಜ್ಮೆಂಟ್ಗೆ ಒಪ್ಪಿ ನಿನ್ನನ್ನು ಇಂಡಿಯಾಗೆ ಕರೆದುಕೊಂಡು ಬಂದಿದ್ದು. ಸಿದ್ದು ಅಂಜಲಿಯ ಪ್ರೀತಿಯ ವಿಚಾರವನ್ನು ನಿನ್ನ ಬಳಿ ಹೇಳಿದರೆ ಎಲ್ಲಿ ನಿನಗೆ ತೊಂದರೆಯಾಗಿ ಬಿಡುತ್ತದೆ ಎಂದು ನಾವು ಏನೂ ಹೇಳದೆ ಮುಚ್ಚಿಟ್ಟೆವು. ನೀನು ಆಪರೇಷನ್ ಮಾಡಿಸಿಕೊಳ್ಳಲು ಎಂಗೇಜ್ಮೆಂಟ್ ಆಗಲಿ ಎಂದು ನೀನು ಹಠವಿಡಿದು ಕೂತಾಗ ಮನಸ್ಸಿಲ್ಲದ ಮನಸ್ಸಿನಲ್ಲಿ ನಾವಿಬ್ಬರು ಎಂಗೇಜ್ಮೆಂಟ್ ಮಾಡಿಕೊಂಡೆವು ಅಷ್ಟೇ. ಎಲ್ಲಿ ನಿನ್ನನ್ನು ಕಳೆದುಕೊಂಡು ಬಿಡುತ್ತೇವೆ ಎಂಬ ಭಯದಿಂದ ಸಿದ್ದು ಅಂಜಲಿಗೂ ಕೂಡ ವಿಷಯ ತಿಳಿಸದೆ ಎಂಗೇಜ್ಮೆಂಟ್ ಮಾಡಿಕೊಂಡ. ಡಾಕ್ಟರ್ ನಿನಗೆ ಆಘಾತಕಾರಿಯಾಗುವಂತಹ ವಿಚಾರವನ್ನು ತಿಳಿಸಬೇಡಿ ಎಂದು ಹೇಳಿದ್ದಕ್ಕೆ ನಿನಗೆ ಯಾವ ವಿಚಾರವನ್ನು ತಿಳಿಸಲಿಲ್ಲ ಅಷ್ಟೇ. ನಿನಗೆ ಪೂರ್ತಿ ಗುಣವಾದ ಮೇಲೆ ಸಿದ್ದು ನಿನಗೆ ವಿಷಯ ತಿಳಿಸಿ ನಿನ್ನ ಒಪ್ಪಿಗೆಯ ನಂತರ ಇಬ್ಬರು ಮದುವೆಯಾಗುತ್ತೇವೆ ಎಂದು ಅವರಿಬ್ಬರು ಕಾಯುತ್ತಾ ಕುಳಿತಿದ್ದಾರೆ. ಈ ವಿಚಾರ ಮೋಹನ್ ಮಾವನಿಗೂ ಕೂಡ ಗೊತ್ತು. ಆದರೆ ವಿಷಯವನ್ನು ನಾವು ಹೇಳುವುದಕ್ಕೆ ಮುಂಚೆಯೇ ರತ್ನಿಯ ಮೂಲಕ ನಿನಗೆ ತಿಳಿಯಿತು ಅಷ್ಟೇ ಎನ್ನುತ್ತಾಳೆ ಚಂಚಲ. ಗಿರಿಜಾರವರು ಏನು ಹೇಳದೆ ಸುಮ್ಮನೆ ನಿಂತು ಬಿಡುತ್ತಾರೆ. ಹೌದು ಗಿರಿಜಾ, ಸಿದ್ದು ಅಂಜಲಿಯ ವಿಚಾರ ನನಗೆ ಗೊತ್ತಿತ್ತು. ನೀನು ಮೊದಲೇ ಹಾರ್ಟ್ ಪೇಷಂಟ್. ನಿನ್ನ ವಿಚಾರದಲ್ಲಿ ನಮಗೆ ರಿಸ್ಕ್ ತೆಗೆದುಕೊಳ್ಳಲಾಗಲಿಲ್ಲ. ಏನಾದರೂ ತೊಂದರೆಯಾಗಿ ಬಿಟ್ಟರೆ ಎಂಬ ಭಯದಿಂದ ನಾವ್ಯಾರೂ ನಿನಗೆ ವಿಷಯ ತಿಳಿಸಲು ಇಚ್ಛಿಸಲಿಲ್ಲ ಅಷ್ಟೇ ಹೊರತು ನಿನ್ನಿಂದ ವಿಷಯ ಮುಚ್ಚಿಟ್ಟು ನಾವು ಏನೂ ಮಾಡುತ್ತಿರಲಿಲ್ಲ ಗಿರಿಜಾ ಎನ್ನುತ್ತಾರೆ ಮೋಹನ್ರವರು. ಗಿರಿಜಾರವರಿಗೆ ಈಗ ಅನ್ನಿಸುತ್ತದೆ ತನ್ನಿಂದಲೇ ಈ ಸಮಸ್ಯೆ ಉದ್ಭವವಾಗಿರುವುದು ಎಂದು. ನನಗೋಸ್ಕರ ತನ್ನ ಪ್ರೀತಿಯನ್ನು ಮುಚ್ಚಿಟ್ಟು ನನ್ನ ಉಳಿಸಿಕೊಳ್ಳುವ ಸಲುವಾಗಿ ಒಲ್ಲದ ಮನಸ್ಸಿನಿಂದ ಎಂಗೇಜ್ಮೆಂಟ್ ಮಾಡಿಕೊಂಡು ಈಗಲೂ ನನಗೆ ಈ ವಿಷಯ ತಿಳಿದರೆ ಎಲ್ಲಿ ನನಗೆ ಏನಾದರೂ ಆಗಿಬಿಡುತ್ತದೋ ಎಂಬ ಭಯದಿಂದ ಕೈ ನಡುಗಿಸಿಕೊಂಡು ನಿಂತಿರುವ ಸಿದ್ಧಾರ್ಥ್ನನ್ನು ನೋಡಿದ ಗಿರಿಜಾರವರಿಗೆ ಅವನು ಪುಟ್ಟ ಮಗುವಂತೆ ಕಂಡನು ಅವರಿಗೆ. ಗಿರಿಜಾರವರು ಸಿದ್ಧಾರ್ಥ್ನನ್ನು ನೋಡುತ್ತಿದ್ದಂತೆ ಸಿದ್ಧಾರ್ಥ್ ತನ್ನ ಅತ್ತೆಯನ್ನು ಅಪ್ಪಿಕೊಂಡು, ಅತ್ತೆ ದಯವಿಟ್ಟು ನನ್ನ ಮೇಲೆ ಕೋಪ ಮಾಡಿಕೊಳ್ಳಬೇಡ. ಆ ಪರಿಸ್ಥಿತಿಯಲ್ಲಿ ನನಗೆ ಏನು ಮಾಡಬೇಕೆಂದು ಗೊತ್ತಾಗಲಿಲ್ಲ. ಅದಕ್ಕೆ ಚಂಚಲಳನ್ನು ಮದುವೆಯಾಗುತ್ತೇನೆ ಎಂದು ಮಾತು ಕೊಟ್ಟೆ. ಆದರೆ ನನಗೆ ನನ್ನ ಪ್ರೀತಿಗೆ ಮೋಸ ಮಾಡಲು ಇಷ್ಟವಾಗಲಿಲ್ಲ. ಜೊತೆಗೆ ಚಂಚಲಾಗೂ ಕೂಡ ನನ್ನ ಮದುವೆಯಾಗಲು ಇಷ್ಟವಿರಲಿಲ್ಲ. ನೀನು ಎಂಗೇಜ್ಮೆಂಟ್ ಮಾಡಿಕೊಂಡರೆ ಮಾತ್ರ ನಾನು ಆಪರೇಷನ್ ಮಾಡಿಸಿಕೊಳ್ಳುತ್ತೇನೆ ಎಂದಾಗ ನನಗೆ ನೀನು ಮಾತ್ರ ಮುಖ್ಯವಾದ್ದರಿಂದ ನಾವಿಬ್ಬರು ಎಂಗೇಜ್ಮೆಂಟ್ ಮಾಡಿಕೊಂಡೆವು ಅಷ್ಟೇ. ಇದು ಬಿಟ್ಟು ನಿನಗೆ ಮೋಸ ಮಾಡಬೇಕೆಂಬ ಉದ್ದೇಶವಿಲ್ಲ ಅತ್ತೆ. ನೀನು ಕೋಪ ಮಾಡಿಕೊಂಡು ನನ್ನಿಂದ ಮಾತ್ರ ದೂರವಾಗಬೇಡ. ನನಗೆ ನಿನ್ನ ಬಿಟ್ಟು ಇರಲು ಆಗುವುದಿಲ್ಲ ಅತ್ತೆ. ಅಮ್ಮ ಸತ್ತ ನಂತರ ನನ್ನ ಅಮ್ಮನ ಸ್ಥಾನದಲ್ಲಿ ಇರುವುದು ನೀನು. ಅಮ್ಮನ ಪ್ರೀತಿಯನ್ನು ಕೊಟ್ಟು ಬೆಳೆಸಿದ ನಿನ್ನ ಪ್ರೀತಿಯನ್ನು ಕಳೆದುಕೊಳ್ಳಲು ನನಗೆ ಇಷ್ಟವಿಲ್ಲ.
ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು ಅತ್ತೆ. ಅದೇ ಕಾರಣವನ್ನು ಇಟ್ಟುಕೊಂಡು ನನ್ನನ್ನು ಮಾತನಾಡಿಸದೆ ಮೌನವಾಗಿ ಉಳಿಯಬೇಡ ಎಂದು ಕಣ್ಣೀರು ಹಾಕುತ್ತಾನೆ ಸಿದ್ಧಾರ್ಥ್. ಸಿದ್ಧಾರ್ಥ್ ಕಣ್ಣೀರು ತನ್ನ ಬೆನ್ನಿನ ಮೇಲೆ ಬಿದ್ದ ತಕ್ಷಣ ಗಿರಿಜಾರವರು ಸಿದ್ಧಾರ್ಥನನ್ನು ಸರಿಸಿ ಅವನ ಕಣ್ಣೀರನ್ನು ಒರೆಸಿ, ನೀನು ಯಾಕೆ ಅಳುತ್ತೀಯ ಸಿದ್ದು? ಇದಕ್ಕೆಲ್ಲ ಮೂಲ ಕಾರಣ ನಾನೇ. ನಿನ್ನ ಆಸೆ ಕನಸುಗಳನ್ನು ಕೇಳದೆ ಕೇವಲ ನನ್ನ ಹಿತದೃಷ್ಟಿಯಿಂದ ನಿನ್ನ ಮತ್ತು ಚಂಚಲಾಳ ಮದುವೆ ಮಾಡಲು ನಿರ್ಧರಿಸಿದ್ದು ನನ್ನ ತಪ್ಪು. ಆ ಕ್ಷಣದಲ್ಲಿ ನನಗೆ ನಿನ್ನ ಮನಸ್ಸಿನಲ್ಲಿ ಏನಿದೆ ಎಂದು ಕೇಳದೆ ದುಡುಕಿಬಿಟ್ಟೆ. ನಾನೇನಾದರೂ ಸತ್ತು ಹೋದರೆ ನನ್ನ ಮಗಳು ಒಂಟಿಯಾಗಿ ಬಿಡುತ್ತಾಳೆ ಎಂಬ ಭಯದಿಂದ ನಿನಗೆ ಮದುವೆ ಮಾಡಲು ಆಸೆಪಟ್ಟೆ ಹೊರತು ನಿನ್ನ ಆಸೆಗಳನ್ನು ನಾನು ಕೇಳಲೇ ಇಲ್ಲ. ದಯವಿಟ್ಟು ಈ ಅತ್ತೆಯನ್ನು ಕ್ಷಮಿಸು ಸಿದ್ದು ಎನ್ನುತ್ತಾರೆ ಗಿರಿಜಾರವರು. ಅತ್ತೆ, ದಯವಿಟ್ಟು ಸಾವಿನ ಮಾತನ್ನು ಮಾತ್ರ ಆಡಬೇಡಿ. ನಿಮಗೆ ಏನೂ ಆಗುವುದಕ್ಕೂ ನಾನು ಬಿಡುವುದಿಲ್ಲ ಎನ್ನುತ್ತಾನೆ ಸಿದ್ಧಾರ್ಥ್. ಇನ್ನೂ ಕಣ್ಣೀರು ಹಾಕುತ್ತಾ ನಿಂತಿದ್ದ ಅಂಜಲಿಯನ್ನು ನೋಡಿದ ಗಿರಿಜಾರವರು ಕಣ್ಣ ಸನ್ನೆಯಲ್ಲೇ ಬಳಿ ಬರಲು ಹೇಳುತ್ತಾರೆ. ಅರ್ಥ ಮಾಡಿಕೊಂಡ ಅಂಜಲಿ ನಿಧಾನವಾಗಿ ಗಿರಿಜಾರವರ ಬಳಿ ನಿಲ್ಲುತ್ತಾಳೆ. ಅಂಜಲಿಯ ಕಣ್ಣೀರನ್ನು ಒರೆಸಿ, ಯಾಕೆ ಅಳುವುದು ಅಂಜಲಿ? ಈ ಮನೆಯ ಮಹಾಲಕ್ಷ್ಮಿ ನೀನು. ನಿನ್ನ ನೋಡಿದಾಗಲೆಲ್ಲ ನನಗೆ ಅನಿಸುತ್ತಿತ್ತು, ನಿನ್ನಂಥ ಹುಡುಗಿ ನಮ್ಮ ಸಿದ್ಧಾರ್ಥ್ಗೆ ಹೆಂಡತಿಯಾಗಿ ಈ ಮನೆಯ ಸೊಸೆಯಾಗಿ ಬರಬೇಕಾಗಿತ್ತು. ನಾನೇ ಆತುರಪಟ್ಟು ನನ್ನ ಘಟವಾಡಿ ಮಗಳನ್ನು ನನ್ನ ಸಿದ್ಧಾರ್ಥ್ಗೆ ಕಟ್ಟುತ್ತಿದ್ದೇನೆ ಅಂತ ಕೊರಗುತ್ತಿದ್ದೆ ಗೊತ್ತಾ ಎನ್ನುತ್ತಾರೆ ಗಿರಿಜಾರವರು.
ಗಿರಿಜಾರವರ ಮಾತಿಗೆ ಚಂಚಲ ಅಮ್ಮಾ ಎಂದು ಮುಖ ಊದಿಸಿಕೊಂಡರೆ ಸಿದ್ಧಾರ್ಥ್, ಅತ್ತೆ ನಿನಗೆ ನಿಜವಾಗಲೂ ಅಂಜಲಿ ಇಷ್ಟವಾದಳಾ ಎಂದು ಕೇಳುತ್ತಾನೆ. ಇಷ್ಟನಾ ಎಂದು ಕೇಳುತ್ತೀಯಲ್ಲ ಸಿದ್ದು, ಈ ಲಕ್ಷ್ಮಿಯಂತಹ ಹುಡುಗಿ ನಿನ್ನ ಹೆಂಡತಿಯಾಗಲು ನೀನು ಪುಣ್ಯ ಮಾಡಿರಬೇಕು. ನನಗಂತೂ ತುಂಬಾ ಖುಷಿಯಾಗುತ್ತಿದೆ. ಅಂಜಲಿ ತುಂಬಾ ಒಳ್ಳೆಯ ಹುಡುಗಿ, ಮನೆಗೆ ತಕ್ಕ ಸೊಸೆ ಎನ್ನುತ್ತಾರೆ ಗಿರಿಜಾರವರು. ಗಿರಿಜಾರವರ ಮಾತಿಗೆ ಅಂಜಲಿಯ ಕಣ್ಣುಗಳು ತುಂಬಿಕೊಂಡು ಅವರನ್ನು ತಬ್ಬಿದರೆ ಸಿದ್ಧಾರ್ಥ್ ಖುಷಿಯಿಂದ ತನ್ನ ಅತ್ತೆಯ ಕೆನ್ನೆಗೆ ಮುತ್ತು ಕೊಟ್ಟು ಇಬ್ಬರನ್ನು ಸೇರಿಸಿಯೇ ತಬ್ಬುತ್ತಾನೆ. ಏನಪ್ಪಾ ಹೀರೋ, ಈಗ ಸಮಾಧಾನವಾಯಿತಾ ನಿನಗೆ? ನಿನ್ನ ಟ್ರ್ಯಾಕ್ ಕ್ಲಿಯರ್ ಆಯಿತು, ಈಗಲಾದರೂ ನೆಮ್ಮದಿಯಾಯಿತಾ ಎನ್ನುತ್ತಾರೆ ಮೋಹನ್ರವರು. ಸಿದ್ಧಾರ್ಥ್ ತನ್ನ ಅಪ್ಪನನ್ನು ತಬ್ಬಿ thank you ಅಪ್ಪ ಎನ್ನುತ್ತಾನೆ. ಹಲೋ ಬಾಸ್, ನಮ್ಮ ಕಡೆಗೂ ಸ್ವಲ್ಪ ನೋಡಪ್ಪ ಎನ್ನುತ್ತಾಳೆ ಚಂಚಲ. ಚಂಚಲ ಬಳಿ ಬಂದು ಅವಳ ಮೂಗನ್ನು ಎಳೆದು thank you ಕಣೆ, thank you so much ನನಗೆ ಸಪೋರ್ಟಾಗಿ ಮಾತನಾಡಿದ್ದಕ್ಕೆ. ನೀನು ಇಲ್ಲದಿದ್ದರೆ ಅತ್ತೆಗೆ ಕನ್ವಿನ್ಸ್ ಮಾಡುವುದು ಹೇಗೆ ಎಂದು ನನಗೆ ತಿಳಿಯುತ್ತಲೇ ಇರಲಿಲ್ಲ. Thank you ಎನ್ನುತ್ತಾನೆ ಸಿದ್ಧಾರ್ಥ್. ಹಾಗೆ ರಮೇಶ್ನನ್ನು ಕೂಡ ತಬ್ಬಿ ಖುಷಿಯನ್ನು ವ್ಯಕ್ತಪಡಿಸುತ್ತಾನೆ. ಇದೆಲ್ಲ ಆಗಿದ್ದು ನಮ್ಮ ರತ್ನಿಯಿಂದ. ಅವಳು ನಮ್ಮ ಮನೆಗೆ ಬಂದು
ನಿಮ್ಮಿಬ್ಬರ ವಿಚಾರವನ್ನು ಹೇಳಿಲ್ಲವೆಂದರೆ ನೀವು ಇನ್ನೂ ಎಷ್ಟು ವರ್ಷ ತೆಗೆದುಕೊಳ್ಳುತ್ತಿದ್ದೀರೋ ಈ ವಿಚಾರವನ್ನು ನನ್ನ ಬಳಿ ಹೇಳಲು. ಮೊದಲು ಅವಳಿಗೆ thanks ಹೇಳು ಎನ್ನುತ್ತಾರೆ ಗಿರಿಜಾರವರು. ಆಗ ಎಲ್ಲರ ಗಮನ ರತ್ನಿಯ ಕಡೆ ಹೋಗುತ್ತದೆ. ಆದರೆ ರತ್ನಿ ಅಲ್ಲಿ ಇರುವುದಿಲ್ಲ. ಅಯ್ಯೋ ಎಲ್ಲಿ ಹೋಯಿತು ಈ ಹುಡುಗಿ ಎಂದು ಸುತ್ತ ನೋಡಿ ಓ ರೆಸ್ಟ್ ಮಾಡು ಎಂದು ಹೇಳಿದ್ದನಲ್ಲ ಅದಕ್ಕೆ ಎಲ್ಲೋ ರೂಮಿನಲ್ಲಿ ಮಲಗಿರಬಹುದು ಎನ್ನುತ್ತಾರೆ ಗಿರಿಜಾರವರು. ಏ ಸಿದ್ದು, ನನ್ನ ರತ್ನಿಗೆ ನೀನು ತುಂಬಾ ಬೇಜಾರು ಮಾಡಿದ್ದೀಯಾ, ಅವಳು ಈಗ ನಿನ್ನ ಮೇಲೆ ಮುನಿಸಿಕೊಂಡಿರುತ್ತಾಳೆ, ಮೊದಲು ಅವಳನ್ನು ಸಮಾಧಾನ ಮಾಡು ಎನ್ನುತ್ತಾಳೆ ಚಂಚಲ. ಸಾರಿ ಚಂಚಲ, ಅದು ಅತ್ತೆ ರೂಮಿಗೆ ರೂಮಿನ ಒಳಗೆ ಹೋಗಿ ಮಾತನಾಡದೇ ಇದ್ದರಲ್ಲ, ಅದಕ್ಕೆ ನನಗೆ ಭಯವಾಗಿತ್ತು, ರತ್ನಿಗೆ ಬೈದು ಬಿಟ್ಟೆ ಎನ್ನುತ್ತಾನೆ ಸಿದ್ಧಾರ್ಥ್. ಸರಿ ಸರಿ, ಅವಳಿಗೆ ಸಾರಿ ಕೇಳು, ಏನೋ ಕಷ್ಟ ಎಂದು ಅಣ್ಣನ ಮನೆಗೆ ಬಂದರೆ ತಂಗಿಯನ್ನು ಹೀಗಾ ನೋಡಿಕೊಳ್ಳುವುದು ನೀನು ಎಂದು ಹೇಳುತ್ತಾಳೆ ಚಂಚಲ. ಆಯ್ತು ಮಾರಾಯ್ತಿ, ಆಗಲೇ ಕೋಪದಲ್ಲಿ ಬೈದೆ ಎಂದು ಹೇಳಲಿಲ್ಲವಾ, ನಾನು ಅವಳಿಗೆ ಸಾರಿ ಕೇಳುತ್ತೇನೆ. ಅಣ್ಣನಾಗಿ ತಂಗಿಗೆ ಒಂದು ಮಾತು ಬೈದರೂ ತಪ್ಪೇನಿಲ್ಲ, ಅವಳು ನನ್ನ ಪುಟ್ಟ ತಂಗಿ, ಅಣ್ಣನನ್ನು ಕ್ಷಮಿಸುತ್ತಾಳೆ ಎಂದು ಗಿರಿಜಾರವರ ರೂಮಿಗೆ ಓಡುತ್ತಾನೆ ಸಿದ್ಧಾರ್ಥ್. ಆದರೆ ಆ ರೂಮಿನಲ್ಲಿ ರತ್ನಿ ಇರುವುದಿಲ್ಲ. ಹೊರಗೆ ಬಂದು ಕೆಳಗಿನ ರೂಮಿನೆಲ್ಲವನ್ನು ನೋಡುತ್ತಾನೆ ಸಿದ್ಧಾರ್ಥ್. ಎಲ್ಲೂ ಕಾಣುವುದಿಲ್ಲ ರತ್ನಿ. ಗಾಬರಿಯಿಂದ ಮೇಲೆ ಇರಬಹುದೇನೋ ಎಂದು ಮೇಲಿನ ರೂಮುಗಳನ್ನು ಕೂಡ ನೋಡುತ್ತಾನೆ ಸಿದ್ಧಾರ್ಥ್. ಆದರೆ ಅಲ್ಲೂ ಕೂಡ ಎಲ್ಲೂ ಕಾಣುವುದಿಲ್ಲ ರತ್ನಿ. ಎಲ್ಲರ ಬಳಿ ಬಂದ ಸಿದ್ಧಾರ್ಥ್ ರತ್ನಿ ಎಲ್ಲೂ ಕಾಣುತ್ತಿಲ್ಲ ಎನ್ನುತ್ತಾನೆ. ಸಿದ್ದು, ನೀನು ರೇಗಿದೆ ಎಂದು ಬೇಜಾರು ಮಾಡಿಕೊಂಡು ಹೊರಟು ಹೋಗಿದ್ದಾಳೆ ನನ್ನ ಫ್ರೆಂಡ್. ನಿನಗೆ ಸ್ವಲ್ಪನೂ ತಾಳ್ಮೆನೇ ಇಲ್ಲ. ಹೆಣ್ಣು ಮಕ್ಕಳು ಕಷ್ಟ ಬಂದರೆ ತವರು ಮನೆ ನೆನೆದು ಬರುವ ಹಾಗೆ ಆ ಮಗು ನನ್ನ ಅಣ್ಣ ಇದ್ದಾನೆ ಎಂದು ನಿನ್ನ ಬಳಿ ಬಂದಿತ್ತು. ಅವಳು ಬಂದಿದ್ದೇ ತಪ್ಪು ಎನ್ನುವ ಹಾಗೆ ಮಾತನಾಡಿದೆಯಲ್ಲ, ಪಾಪ ನನ್ನ ಫ್ರೆಂಡ್ ಈ ಬೆಂಗಳೂರು ಸಿಟಿಯಲ್ಲಿ ಎಲ್ಲಿ ಹೋಗುತ್ತೋ ಏನು ಮಾಡುತ್ತೋ, ಮೊದಲೇ ಏನು ತಿಳಿಯದ ಮುಗ್ಧ ಹುಡುಗಿ. ನೀನು ಏನು ಮಾಡುತ್ತೀಯ ನನಗೆ ಗೊತ್ತಿಲ್ಲ, ನನ್ನ ಫ್ರೆಂಡ್ ಈಗಲೇ ಮನೆಗೆ ಬರಬೇಕು, ಅವಳು ಬರುವ ತನಕ ನಾನು ಊಟ ಮಾಡುವುದಿಲ್ಲ ಎಂದು ಕೋಪದಲ್ಲಿ ಹೇಳಿ ತನ್ನ ರೂಮು ಸೇರುತ್ತಾರೆ ಮೋಹನ್ರವರು. ಎಲ್ಲರೂ ಆತಂಕ ಮುಖ ಮಾಡಿ ನಿಲ್ಲುತ್ತಾರೆ. ಕತೆ ಮುಂದುವರಿಯುತ್ತದೆ.